ಹಲೋ ಮಕ್ಕಳೇ, ಇಪ್ಪತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. A ಮತ್ತು b ಎರಡು ಸಂಖ್ಯೆಗಳ ಮ.ಸಾ.ಅ ಮತ್ತು ಲ.ಸಾ.ಅ ಗಳು ಐದು ಮತ್ತೆ ಎರಡ್ನೂರು ಆದರೆ a ಬಿಗಳ ಗುಣಲಬ್ಧವು ಅಂತ ಕೇಳ್ತಾ ಇದ್ದಾರೆ. ಸೊ ನಾವಿಲ್ಲಿ ಆ ಲ ಸ ಅ, ಮ ಸ ಅ ಮತ್ತೆ ಆ ಸಂಖ್ಯೆಗಳಿಗಿರುವಂತಹ ಒಂದು ಸಂಬಂಧವನ್ನ ಉಪಯೋಗಿಸ್ಕೊಂಡು ಇದಕ್ಕೆ ಉತ್ತರವನ್ನ ಕಂಡುಹಿಡಿಬಹುದು. A ಮತ್ತೆ b ಎರಡು ಸಂಖ್ಯೆಯನ್ನ ನಾವು A is equal to ಐದು, b is equal to ಎರಡ್ನೂರು ಅಂತ ತಗೊಂಡ್ರೆ a ಬಿಗಳ ಲ ಸ ಅ ಗುಣಿಸು a ಬಿಗಳ ಮ ಸ ಅ ಸಮ a ಗುಣಿಸು b ಅನ್ನುವಂತಹ ಒಂದು ಆ ಸೂತ್ರವನ್ನ ನಾವು ನೋಡಿದ್ದೇವೆ. ಈ ಸೂತ್ರವನ್ನ ಉಪಯೋಗಿಸಿ ಲ ಸ ಅ ಎರಡ್ನೂರು ಅಂತ ಹೇಳ್ತಾ ಇದ್ದಾರೆ, ಹಾಗೇನೆ ಮ ಸ ಅ ಐದು ಅಂತ ಕೊಟ್ಟಿದ್ದಾರೆ. ಸಮ a ಗುಣಿಸು ಬಿಗೆ ಅದು ಸಮ ಇರತ್ತೆ ಅಂತ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ಎರಡ್ನೂರು ಗುಣಿಸು ಐದು ಯಾವುದಕ್ಕೆ ಸಮ ಆಗಿರತ್ತೆ? ಎ ಬಿಗಳ ಗುಣಲಬ್ಧಕ್ಕೆ ಸಮ ಆಗಿರತ್ತೆ. ಹಾಗಾಗಿ ನಮ್ಮ ಉತ್ತರ ಎರಡ್ನೂರ ಐದ್ಲೆ ಐದೆರಡ್ಲೆ ಹತ್ತು, ಇಲ್ಲಿ ಎರಡು ಎಕ್ಸ್ಟ್ರಾ ಸೊನ್ನೆ ಇರೋದಕ್ಕೆ ಎರಡು ಎಕ್ಸ್ಟ್ರಾ ಸೊನ್ನೆಯನ್ನ ಬರ್ಕೊಂಡ್ರೆ ನಮ್ಗೆ ಒಂದು ಸಾವಿರ ಅನ್ನುವಂತಹ ಉತ್ತರ ಸಿಗ್ತಾ ಇದೆ. ಆಯ್ಕೆ ಬಿ ಸರಿಯಾದ ಉತ್ತರ ಆಗಿರತ್ತೆ.